ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
waqf ತಿದ್ದುಪಡಿ ಮಸೂದೆ ವಿರುದ್ಧ ಮಂಗಳೂರಿನಲ್ಲೂ ಆಕ್ರೋಶ ವ್ಯಕ್ತವಾಗಿದೆ. ಏಪ್ರಿಲ್ 18ರಂದು ಅಡ್ಯಾರ್ ಕಣ್ಣೂರು ಶಾ ಮೈದಾನದಲ್ಲಿ ಹೋರಾಟ ನಡೆಯಲಿದೆ. ಕರಾವಳಿ ಭಾಗದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಹೋರಾಟ ನಡೆಯುವ ಸಾಧ್ಯತೆಗಳಿದ್ದಾವೆ. ಇದೇ 18ಕ್ಕೆ ಅಡ್ಯಾರ್ ಕಣ್ಣೂರು ಶಾ ಮೈದಾನದಲ್ಲಿ ಹೋರಾಟ ನಡೆಯುತ್ತೆ. ಧಾರ್ಮಿಕ ಮುಖಂಡರು, ವಿದ್ವಾಂಸರ ನೇತೃತ್ವದಲ್ಲಿ ಧರಣಿಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಉಲೇಮಾ ಸಮನ್ವಯ ಸಮಿತಿ ವತಿಯಿಂದ ಬೃಹತ್ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಎಲ್ಲ ಊರಿಂದ ಹೆಚ್ಚು ಜನರನ್ನ ಕರೆತರುವಂತೆ ಮಸೀದಿಗಳಿಗೆ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನದಿಂದ ಲಕ್ಷಾಂತರ ಜನ ಭಾಗಿಯಾಗುವ ಸಾಧ್ಯತೆಗಳಿದ್ದಾವೆ. ಮಂಗಳೂರು ಬಳಿಕ ಬೆಂಗಳೂರು, ಹುಬ್ಬಳ್ಳಿಯಲ್ಲೂ ಕೂಡ ಪ್ರತಿಭಟನೆಗೆ ಪ್ಲಾನ್ ನಡೀತಾ ಇದೆ. ಈಗೇನೋ waqf ಮಸೂದೆ ಪಾಸಾಗಿದೆ ಸದನದಲ್ಲಿ, ಎರಡು ಕಡೆಗಳಲ್ಲಿ ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗಿದೆ, ಬಹುತೇಕವಾಗಿ ಕಾನೂನಾಗುತ್ತೆ. ಅದನ್ನು ವಿರೋಧಿಸಿ ಈಗ ಕೆಲವು ಕಡೆಗಳಲ್ಲಿ ಮುಸ್ಲಿಂ ಸಂಘಟನೆಗಳು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾವೆ. ಪಶ್ಚಿಮ ಬಂಗಾಳದಲ್ಲಿ ನೋಡ್ತಾ ಇದ್ವಿ ಹಿಂಸಾಚಾರ, 3 ಜನ ಬಲಿಯಾಗಿದ್ದು, ದೊಡ್ಡ ಮಟ್ಟದ ಹಾನಿಗಳಾಗಿದೆ. ಅಲ್ಲಿ ಬಸ್ಗಳು ಸುಟ್ಟಿದ್ದಾರೆ, ಸರ್ಕಾರಿ ಅಧಿಕಾರಿಗಳ ಮೇಲೆ ದಾಳಿ ಮಾಡಿದ್ದಾರೆ, ಪೊಲೀಸರ ಮೇಲೆ ಕಲ್ಲು ಹೊಡೆದಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಆರಂಭದಲ್ಲಿ ಹೋರಾಟಗಳು ನಡೆದಿದ್ವು. ಈಗ ಮತ್ತೆ ಹೋರಾಟದ ಕಿಚ್ಚು ಕರಾವಳಿಗೆ ದೊಡ್ಡ ಮಟ್ಟದಲ್ಲಿ ಕಾಲಿಡೋಂಗೆ ಕಾಣಿಸ್ತಾ ಇದೆ. ಕರೆ ಕೊಟ್ಟಿದ್ದಾರೆ. ಎಲ್ಲ ಸುತ್ತಮುತ್ತಲಿರುವಂತಹ ಜಿಲ್ಲೆಗಳಿಂದಲೂ ಕೂಡ ಲಕ್ಷಾಂತರ ಜನ ಮುಸ್ಲಿಮರು ಹೋರಾಟದಲ್ಲಿ ಭಾಗಿಯಾಗೋ ಸಾಧ್ಯತೆಗಳಿದ್ದಾವೆ. ಮಂಗಳೂರು ಆದಮೇಲೆ ನೆಕ್ಸ್ಟ್ ಬೆಂಗಳೂರು ಮತ್ತು ಹುಬ್ಬಳ್ಳಿಯಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ.
ನಡೀತಾ ಇರ್ತದೆ ಸಣ್ಣ ಪ್ರಮಾಣದ್ದು, ಅದರಲ್ಲಿ ವಿರೋಧ ಇರುತ್ತದೆ. ಆದರೂ ನಮ್ಮ ಉಲಮಾಗಳು ಅದಕ್ಕೆ ಬೀದಿಗಿಳಿಯುವ ಯಾವ ಲಕ್ಷಣಗಳು ಇಲ್ಲಿ ಈ ತನಕ ಆಗಿಲ್ಲ. ಆದರೆ ಇದೊಂದು ನಮ್ಮದು waqf ಸೊತ್ತಂತ ಹೇಳಿದರೆ ಮುಸಲ್ಮಾನರ ಒಂದು ದೊಡ್ಡ ಒಂದು ಅವರ ಇದಕ್ಕೆ ಧಾರ್ಮಿಕ ಒಂದು ಅವಸ್ಥೆಗೆ ಒಂದು ಕೊಡಲಿ ಏಟು ಕೊಡುವಂತಹ ಒಂದು ವ್ಯವಸ್ಥೆ ನಡೆದಿದೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಆದ್ದರಿಂದ ಈ ಕಾನೂನನ್ನು ವಿರೋಧಿಸಿ ಇಲ್ಲಿನ ಎಲ್ಲ ಉಲಮಾಗಳು, ನಮ್ಮ ಮುಖ್ಯವಾಗಿ ನಮ್ಮ ಇಲ್ಲಿನ ಇಬ್ಬರು ಕಾಜಿಗಳು, ಪ್ರಮುಖ ಕಾಜಿಗಳು ಮಾಣಿ ಉಸ್ತಾದ್ ಹಾಗೂ ತ್ವಾಕ ಉಸ್ತಾದ್ ಇವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿರುವ ಎಲ್ಲ ಉಲಮಾಗಳು ಸೇರಿಕೊಂಡು ದೊಡ್ಡದಾದ ಒಂದು ಪ್ರತಿಭಟನೆ ಏಪ್ರಿಲ್ 18 ಶುಕ್ರವಾರ 3 ಗಂಟೆಗೆ ಈ ಒಂದು ಮೈದಾನದಲ್ಲಿ ನಡೆಸಲು ತೀರ್ಮಾನಿಸಿದ್ದಾರೆ. ಜನ ಎಲ್ಲ ಮಸೀದಿಯಲ್ಲಿ ಕೂಡ ಕಳೆದ ಶುಕ್ರವಾರ, ಇನ್ನು ಬರುವ ಶುಕ್ರವಾರ ಕೂಡ ಎಲ್ಲ ಮಸೀದಿಯಲ್ಲಿ ಈಗಾಗಲೇ ಅನೌನ್ಸ್ ಮಾಡಲಾಗಿದೆ. ಪ್ರತಿಯೊಬ್ಬ ನಾಗರಿಕನು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ನಮಗೆ ಆ ಕಾನೂನಲ್ಲಿ ಇರುವ ವಿರೋಧವನ್ನು ಮಾತ್ರ ನಾವು ಸರ್ಕಾರಕ್ಕೆ.
ಮತ್ತಷ್ಟು ಮಾಹಿತಿ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, waqf ಕಾಯ್ದೆ ವಿರೋಧಿಸಿ ಕರಾವಳಿಯಲ್ಲೂ ಕೂಡ ಕಿಚ್ಚು ಹೊತ್ತಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಮುಸ್ಲಿಮ ಸಂಘಟನೆಗಳ ಪ್ರತಿಭಟನೆ ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ಜೊತೆಗೆ ಎಷ್ಟು ಜನ ಭಾಗಿಯಾಗ್ಬೋದು, ಈ ಒಂದು ಕಾಯ್ದೆಗೆ ಅವರ ವಿರೋಧ ಯಾವ ರೀತಿಯಾಗಿದೆ ಅಂತ?
ಪ್ರಭು, ನಾವು ನೋಡ್ತಾ ಹೋಗ್ಬೋದು waqf bill ತಿದ್ದುಪಡಿಯ ವಿರುದ್ಧ ದೇಶದಾದ್ಯಂತ ಯಾವ ರೀತಿ ಪ್ರತಿಭಟನೆಗಳು ಹಿಂಸಾಚಾರದ ಸ್ವರೂಪವನ್ನ ಪಡೆದುಕೊಂಡಿದೆ ಅನ್ನುವಂಥ ವಿಚಾರ ಮತ್ತು ಕರ್ನಾಟಕದಲ್ಲಿ ಅಂತ ದೊಡ್ಡ ಮಟ್ಟಿನ ಪ್ರತಿಭಟನೆಯನ್ನು ನಾವು ಎಲ್ಲೂ ನೋಡ್ತಾ ಇಲ್ಲ. ಆದರೂ ನಾಡಿದ್ದು ಅಂದರೆ ಏಪ್ರಿಲ್ 18 ಶುಕ್ರವಾರದಂದು ಒಂದು ದೊಡ್ಡ ಪ್ರತಿಭಟನೆಗೆ, ಒಂದು ದೊಡ್ಡ ಜನಾಂದೋಲನಕ್ಕೆ ಮಂಗಳೂರಿನಿಂದ ಮುನ್ನುಡಿಯನ್ನ ಬರೆಯುವುದಕ್ಕೆ ಎಲ್ಲ ರೀತಿಯ ತಯಾರಿಗಳು ಕೂಡ ನಡೀತಾ ಇದೆ. ಒಂದಲ್ಲ ಎರಡಲ್ಲ 4 ಜಿಲ್ಲೆಯ ಜನರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಈಗಾಗಲೇ ಕರ್ನಾಟಕ ಉಲೇಮಾ ಸಮನ್ವಯ ಸಮಿತಿ ಕೊಟ್ಟಿರುವಂತಹ ಒಂದು ಮಾಹಿತಿಯ ಪ್ರಕಾರ ಸುಮಾರು 2.5 ಲಕ್ಷ ಜನ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಕಳೆದ ಶುಕ್ರವಾರ ಏನು ನಮಾಜ್ ಬಳಿಕ ಮಸೀದಿಗಳಲ್ಲಿ ಪ್ರಾರ್ಥನೆ ಮುಗಿಸಿದ ಬಳಿಕ ಎಲ್ಲಾ ಮಸೀದಿಗಳಲ್ಲೂ ಕೂಡ ಸೂಚನೆಯನ್ನ ನೀಡಲಾಗಿದೆ, ನಾಡಿದ್ದು ನಡೆಯುವಂಥ ಪ್ರತಿಭಟನೆಗೆ ಖಡಕ್ ಬರಬೇಕು, ಎಲ್ಲರೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಜನ ಎಲ್ಲರೂ ಬರಬೇಕು. ಪ್ರಮುಖವಾಗಿ ಈ ಒಂದು ಪ್ರತಿಭಟನೆಯ ವಿಶೇಷ ಏನು ಅಂದ್ರೆ, ಮೊತ್ತ ಮೊದಲ ಬಾರಿಗೆ ಧಾರ್ಮಿಕ ಮುಖಂಡರು ಪ್ರಮುಖವಾಗಿ ಏನು 4 ಜಿಲ್ಲೆ ಇದೆ, ಹಾಸನ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಈ 4 ಜಿಲ್ಲೆಯ 2 ಪ್ರಮುಖ ಕಾಜಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಕಾಜಿ ಶೈಖುನಾ ತ್ವಾಕ ಉಸ್ದಾರ್ ಏನಿದ್ದಾರೆ ಮತ್ತು ಕಾಜಿ ಇವರು ಭಾಗಿಯಾಗ್ಲಿಕ್ಕಿರುವಂಥದ್ದು, ಮಾಣಿ ಉಸ್ದಾರ್ ಇವರು ಭಾಗಿಯಾಗ್ಲಿಕ್ಕಿರುವಂಥದ್ದು. ಅಂದ್ರೆ ಇಬ್ಬರು ಪ್ರಮುಖ ಕಾಜಿಗಳು ಇವರು ಭಾಗಿಯಾಗ್ತಾರೆ ಅಂತ ಹೇಳಿದಂಥ ಸಂದರ್ಭ ವಿವಿಧ ಮಸೀದಿಗಳು ಏನಿದೆ, ಈ ಮಸೀದಿಗಳ ಮೊಹಲ್ಲಗಳಾಗಿರ್ಬೋದು, ಖತೀಬರಾಗಿರ್ಬೋದು ಮತ್ತು ಮಸೀದಿಯ ಅಧ್ಯಕ್ಷರು ಸೇರಿದಂತೆ ಪ್ರತಿ ಜಮಾತ್ನಿಂದಲೂ ಕೂಡ ಜನ ಸೇರಬೇಕು, ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು. ಅಂದ್ರೆ ಇಷ್ಟು ಜನ ಸೇರ್ತಾರೆ ಅಂತ ಹೇಳುವಂಥ ಸಂದರ್ಭ ನಮಗೂ ಕೂಡ ಅಂದ್ರೆ ಎಲ್ರಿಗೂ ಕೂಡ ಒಂದು ಸಾಕಷ್ಟು ಆತಂಕ ಆಗುವಂತ ಒಂದು ಸಾಧ್ಯತೆ ಇರುತ್ತೆ. ಕಾನೂನು ಸುವ್ಯವಸ್ಥೆ ಏನಾದರೂ ಹದಗೆಡುತ್ತಾ ಅಂದ್ರೆ ದೇಶದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಆಧಾರದಲ್ಲಿ. ಆದ್ರೆ ಇಲ್ಲೊಂದು ವಿಶೇಷತೆ ಏನು ಅಂದ್ರೆ, ಧರ್ಮಗುರುಗಳು ಈಗಾಗಲೇ ಖಡಕ್ ಆದೇಶವನ್ನ ನೀಡಿದ್ದಾರೆ, ಯಾರು ಕೂಡ ಕಾನೂನನ್ನ ಕೈಗೆತ್ತಿಕೊಳ್ಳಬಾರ್ದು, ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಆಸ್ಪದವನ್ನ ನೀಡಬಾರ್ದು. ಇಸ್ಲಾಂ ಧರ್ಮಕ್ಕೆ ಈ ಒಂದು waqf ಬಿಲ್ನಿಂದಾಗಿ ಒಂದು ರೀತಿ ಬೇಸರ ಆಗಿದೆ, ಅದನ್ನ ಹೊರಹಾಕುವಂತಹ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಸಂದೇಶವನ್ನ ನೀಡಲಾಗಿದೆ. ಕೇವಲ ಧರ್ಮ ಗುರುಗಳು ಮಾತ್ರ ಅಲ್ಲ, ಧಾರ್ಮಿಕ ಪಂಡಿತರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ. ಈಗಾಗಲೇ ಮಂಗಳೂರು ಭಾಗ ಅಂದ್ರೆ ಮಂಗಳೂರಿನ ಒಂದು ಇಂಟೆಲಿಜೆನ್ಸ್ ಮಾಹಿತಿಯ ಪ್ರಕಾರ 50,000ಕ್ಕೂ ಅಧಿಕ ಜನ ಇವತ್ತಿನವರೆಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಸೇರುವಂತ ಸಾಧ್ಯತೆ ಇದೆ.
Okay,
ಹಾಗಾಗಿ ಅದೊಂದು ರಾಷ್ಟ್ರೀಯ ಹೆದ್ದಾರಿ ಅಡ್ಯಾರಿನ ಒಂದು ಶಾ ಗಾರ್ಡನ್, ಅಲ್ಲಿ ಎಲ್ಲ ರೀತಿಯ ತಯಾರಿಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಭು.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.